ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೇಂದ್ರೀಯ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿರೋದು ಹಳೆ ಸುದ್ದಿಯಾದ್ರೆ ಅದಕ್ಕವರು ಇನ್ನೂ ಉತ್ತರ ಕೊಟ್ಟಿಲ್ಲ ಅನ್ನೋದೇ ಜಾರಿಯಲ್ಲಿರೋ ಸುದ್ದಿ. ಸದ್ಯದ ಮಾಹಿತಿ ಪ್ರಕಾರ ಉತ್ತರ ಕೊಡೋದಕ್ಕೆ Yatnal ಹೈಕಮಾಂಡ್ನಿಂದ ಇನ್ನಷ್ಟು ಕಾಲಾವಕಾಶ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಒಂದು ಮೂಲದ ಪ್ರಕಾರ ಶೋಕಾಸ್ ನೋಟಿಸ್ ವಿಷಯದಲ್ಲಿ ವರಿಷ್ಠರು ಮಧ್ಯಪ್ರವೇಶ ಮಾಡೋ ನಿರೀಕ್ಷೆಯನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಈ ಹಿಂದೆ ಜಾರಿ ಮಾಡಿದ್ದ ನೋಟಿಸ್ಗೂ ಕೂಡಲೇ ಉತ್ತರ ಕೊಟ್ಟಿರಲಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ಗಮನಿಸಬೇಕು. ಯತ್ನಾಳ್ಗೆ ಫೆಬ್ರವರಿ 10ನೇ ತಾರೀಕು ಬಿಜೆಪಿ ಹೈಕಮಾಂಡ್ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹಾಗೆ ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ ಮಾಡಿರೋ ಆರೋಪಗಳಿಗೆ 72 ಗಂಟೆಯ ಒಳಗೆ ಸ್ಪಷ್ಟನೆ ಕೊಡಬೇಕು ಅನ್ನೋ ನೋಟಿಸ್ ಅನ್ನ ಕೊಟ್ಟಿತ್ತು. ಆದರೆ ಈಗ ಶೋಕಾಸ್ ನೋಟಿಸ್ಗೆ ಕ್ಯಾರೆ ಎನ್ನದ ರೆಬಲ್ ನಾಯಕ Yatnal ಅವಧಿ ಮುಗಿದೋದ್ರೂ ಕೂಡ ಅದಕ್ಕೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಇದರ ಮಧ್ಯೆ ಹೈಕಮಾಂಡ್ ಮುಂದಿನ ನಿರ್ಧಾರದ ಬಗ್ಗೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹೈಕಮಾಂಡ್ ನೋಟಿಸ್ ಕೊಟ್ಟಿದ್ರೂ Yatnal ಉತ್ತರ ಕೊಡದೇ ಇರೋ ಕಾರಣ ಪಕ್ಷದಿಂದ ಉಚ್ಚಾಟನೆ ಆಗ್ತಾರಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹಾಗೆ ಬಿಜೆಪಿ ಹೈಕಮಾಂಡ್ ಶಾಸಕ ಬಸನಗೌಡ ಪಾಟೀಲ್ Yatnal ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅನ್ನೋ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಒಂದ್ ವೇಳೆ ಕ್ರಮ ಕೈಗೊಳ್ಳದೇ ಇದ್ರೆ ಬಿಜೆಪಿ ಹೈಕಮಾಂಡ್ ವೀಕ್ ಅನ್ನೋ ಮಾತು ಬರಬಹುದು. ಒಂದ್ ವೇಳೆ ಪಕ್ಷದಿಂದ Yatnal ಅವರನ್ನ ಉಚ್ಚಾಟನೆ ಮಾಡಿದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗಾಗತ್ತೆ. ಬಿಜೆಪಿಯ ರೆಬೆಲ್ ನಾಯಕರು ಹೈಕಮಾಂಡ್ ವಿರುದ್ಧವೇ ಧ್ವನಿ ಎತ್ತೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಬಹುದು. ಇನ್ನೊಂದು ಕಡೆ ಪಕ್ಷದ ವರಿಷ್ಠರು ನನಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿದ್ರೂ ಉತ್ತರ ಕೊಡೋದಿಲ್ಲ ಅಂತ ಮೊನ್ಮೊನ್ನೆಯಷ್ಟೇ Yatnal ಅವರು don't care ರೀತಿಯಲ್ಲಿ ಮಾತನಾಡಿದ್ರು. ಕಠಿಣ ಕ್ರಮ ಫಿಕ್ಸ್ ಇದನ್ನ ನೋಡಿದ್ರೆ ಅಂತಾನೆ ಹೇಳಲಾಗ್ತಾ ಇದೆ. Yatnal ನಡೆ ನುಡಿಯನ್ನ ನಿರಂತರವಾಗಿ ಗಮನಿಸಿ ಇಲ್ಲಿ ತನಕ 3 ಸಲ ನೋಟಿಸ್ ಕೊಟ್ಟಿರೋ ಶಿಸ್ತು ಪಾಲನಾ ಸಮಿತಿ ಈ ಸಲದ ನೋಟಿಸ್ಗೆ ಉತ್ತರ ಕೊಡದೇ ಇದ್ರೆ ಯಾವ ಕ್ರಮವನ್ನ ಜರುಗಿಸಬಹುದು ಅನ್ನೋ ಪ್ರಶ್ನೆ ಕಾಡುತ್ತೆ. ಪಕ್ಷದ ವಲಯದಲ್ಲೂ ಚರ್ಚೆಗಳಾಗ್ತಾ ಇದೆ. ಅನೇಕ ಸಲ ನೋಟಿಸ್ ಕೊಟ್ಟರು ಕೂಡ Yatnal ಯಾವುದಕ್ಕೂ ಬಗ್ಗಿಲ್ಲ. ಹೈಕಮಾಂಡ್ ಕೂಡ ಮೌನ ವಹಿಸಿದ್ದನ್ನೇ ಲಾಭ ಮಾಡಿಕೊಂಡಿರೋ Yatnal ನಿರಂತರವಾಗಿ Vijayendra ವಿರುದ್ಧ ವಾಗ್ದಾಳಿ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಈ ಸಲಾನು ನೋಟಿಸ್ಗೆ Yatnal ತಲೆ ಕೆಡಿಸ್ಕೊಂಡಿಲ್ಲ. ಆದ್ರೆ ಶಿಸ್ತು ಸಮಿತಿ ಮಾತ್ರ ಇದನ್ನ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರೋದ್ರಿಂದ ಯತ್ನಾಳ್ಗೆ ಶಿಕ್ಷೆ ಕೊಡೋದು ಪಕ್ಕಾ ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಒಂದು ಹಂತಕ್ಕೆ ಇಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ, ಯತ್ನಾಳ್ಗೆ ಶಿಕ್ಷೆ ಕೊಡೋದೇ ಆದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರಾ ಇಲ್ವಾ ಅಂತ. ಇಲ್ಲಿ Yatnal ಪಕ್ಷದಲ್ಲಿದ್ರೆ ಏನು ಲಾಭ ಏನು ನಷ್ಟ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಂಶಗಳನ್ನ ನಾವಿಲ್ಲಿ ಕನ್ಸಿಡರ್ ಮಾಡಬಹುದು. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಈ ಹಿಂದೆ ಕೂಡ ಅಮಿತ್ ಶಾ ಅವರೇ ಕರೆದು Yatnal ಜೊತೆ ಮಾತನಾಡಿ ಒಂದಷ್ಟು ಸಮಾಧಾನ ಮಾಡಿ ಕಳಿಸಿದ್ರು. ಆಗ ಅವರು ಸುಮ್ಮನೆ ಇದ್ದಿದ್ರೆ ಅವರಿಗೆ ವಿಪಕ್ಷ ನಾಯಕನ ಸ್ಥಾನವಾದ್ರೂ ಸಿಗ್ತಾ ಇತ್ತು. ಆದ್ರೆ Yatnal ಸುಮ್ಮನೆ ಕೂರ್ಲೇ ಇಲ್ಲ. ಕ್ಯಾಮ್ರಾ ಮೈಕ್ಗಳನ್ನ ನೋಡಿದ ತಕ್ಷಣ ಯಡಿಯೂರಪ್ಪನವ್ರ ಮೇಲೆ, ವಿಜಯೇಂದ್ರ ಅವ್ರ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಹೋದ್ರು. ಇಲ್ಲಿ ಯಾವುದೇ ವಿಚಾರಕ್ಕಾದ್ರೂ ಮದ್ದು ಕೊಡಬಹುದು, ಆದ್ರೆ ಸ್ವಭಾವಕ್ಕೆ ಮದ್ದಿಲ್ಲ ಅಂತಾರಲ್ಲ, ಇದೇ ಸ್ವಭಾವದಿಂದ ಈಗ Yatnal ಒಂದಷ್ಟು ಸಂಕಷ್ಟಗಳನ್ನ ತಾವೇ ತಂದ್ಕೊಂಡ್ರು ಅಂತ ಹೇಳ್ಬಹುದು. ಸೊ ಈ ಕಾರಣಕ್ಕೇನೆ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಟ್ರು. ಆದ್ರೂ Yatnal ಸುಮ್ನೆ ಕೂರ್ಲೇ ಇಲ್ಲ. ಇಲ್ಲಿ ಒಂದಂತೂ ಸತ್ಯ, ವಿಜಯೇಂದ್ರ ಅವರಿಗೆ ಸೀನಿಯಾರಿಟಿ ಇಲ್ಲ ಅಂದ್ರೂ ಯಾಕೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ರು ಅಂತಂದ್ರೆ, ಲೋಕಸಭಾ ಎಲೆಕ್ಷನ್ ನಲ್ಲಿ ಯಡಿಯೂರಪ್ಪನವರ ಬೆಂಬಲಿಗರು ಬಹಿರಂಗವಾಗಿ ಅಥವಾ ಆಂತರಿಕವಾಗಿ ಬಿಜೆಪಿಗೆ ಸಪೋರ್ಟ್ ಮಾಡದೇ ಇರಬಹುದು, ಇದರ ಎಫೆಕ್ಟ್ ಎಲೆಕ್ಷನ್ ರಿಸಲ್ಟ್ ಮೇಲೆ ಆಗಬಹುದು ಅನ್ನೋ ಕಾರಣಕ್ಕೆ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ರು. ಆದ್ರೆ Yatnal ಮಾತ್ರ ಸುಮ್ನೆ ಕೂರ್ಲೇ ಇಲ್ಲ, ಮತ್ತಷ್ಟು ಆರೋಪ ಹಾಗೆ ಮುಂದುವರಿತಾ ಇತ್ತು. ಹಾಗಂದ್ ಮಾತ್ರಕ್ಕೆ Yatnal ಅವರನ್ನ ಕಳೆದುಕೊಳ್ಳೋ ರಿಸ್ಕ್ ಅನ್ನ ಇಲ್ಲಿ ಬಿಜೆಪಿ ಕೂಡ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕದ ಪ್ರಭಾವಿ ಪಾಪ್ಯುಲರ್ ನಾಯಕ, ಹಿಂದುತ್ವದ ಒಂದಷ್ಟು ಫಾಲೋವರ್ಸ್ ಇದ್ದಾರೆ, ಬೆಂಬಲಿಗರಿದ್ದಾರೆ, ಪಂಚಮಸಾಲಿ ಸಮುದಾಯದ ಒಂದಷ್ಟು ಬೆಂಬಲಿಗರಿದ್ದಾರೆ. ಪ್ರದೇಶವಾರು ಅಂತ ಬರೋದಾದ್ರೆ ವಿಜಯಪುರ ಆಗಿರಬಹುದು, ಬಾಗಲಕೋಟೆ, ಕೊಪ್ಪ, ಚಿಕ್ಕೋಡಿ, ಬೆಳಗಾವಿ, ಹಾವೇರಿ, ಕೊಪ್ಪಳ, ಹೀಗೆ ಈ ಕಡೆ ಎಲ್ಲ Yatnal ಅವರಿಗೆ ತಮ್ಮದೇ ಆದ ಬೆಂಬಲಿಗರ ಪಡೆ ಇದೆ. ಇನ್ನು ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಕೂಡ ಅಂತ ಅನ್ನಿಸ್ಕೊಂಡಿರೋದ್ರಿಂದ ಇವರನ್ನ ಪಕ್ಷದಿಂದ ಹೊರಗಿಡುವಂತ ರಿಸ್ಕ್ ಅನ್ನ ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ ಕೂಡ ರೆಡಿ ಇಲ್ಲ. ಆದ್ರೆ ಪದೇ ಪದೇ ಆಡಿದ್ದೇ ಆಡ್ಕೊಂಡು ಈ ರೀತಿ ಪಕ್ಷಕ್ಕೆ ಡ್ಯಾಮೇಜ್ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಇವರನ್ನ ಸಂಭಾಳಿಸೋದು ಹೇಗೆ ಅಂತ ಹೈಕಮಾಂಡ್ಗೂ ಕೂಡ ಒಂದಷ್ಟು ಟೆನ್ಷನ್ ಇದೆ. ಜೊತೆಗೆ ಇದಕ್ಕೂ ಹಿಂದೆ ಅಂದ್ರೆ ಒಂದು 6-7 ತಿಂಗಳ ಹಿಂದೆ Yatnal ಏಕಾಂಗಿ ಅಂತ ಕಾಣಿಸ್ಕೊಂಡಿದ್ದವರು. ಆದ್ರೆ ಈಗ ಪರಿಸ್ಥಿತಿ ಬೇರೆನೇ ಇದೆ. ಅವರ ಜೊತೆ ಬಿಜೆಪಿಯ ಪ್ರಭಾವಿ ನಾಯಕರ ಬೆಂಬಲ ಕೂಡ ಇದೆ. ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಜೊತೆಗೆ ಈಗ ಶ್ರೀರಾಮುಲು ಕೂಡ ಸೇರ್ಕೊಂಡಿದ್ದಾರೆ. ಇನ್ನು ಸುಧಾಕರ್ ಕೂಡ ಬಹಿರಂಗವಾಗಿ ವಿಜಯೇಂದ್ರ ಅವರ ವಿರುದ್ಧ ಮಾತನಾಡಿದ್ದಕ್ಕೆ ಇವರು ಕೂಡ Yatnal ಬಣ ಸೇರ್ತಾರೆ ಅನ್ನೋ ಮಾತಿತ್ತು. ಇವರನ್ನ ಬಿಟ್ರೆ ಈ ಬೊಮ್ಮಾಯಿ, ಸದಾನಂದ ಗೌಡ ಇವರೆಲ್ಲ ಒಂದ್ ರೀತಿ ತಟಸ್ಥ ಬಣ, ಇವರು ಯಾರ ಕಡೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಿರುವಾಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಏನಾದ್ರೂ ನಡೆದು ಬಿಟ್ರೆ ಪಕ್ಷವೇ ಎರಡು ಹೋಳಾಗೋ ರೀತಿಯಲ್ಲಿ ಕಾಣಿಸುತ್ತೆ. ಪಕ್ಷದ ಮೇಲೆ ಒಂದಷ್ಟು ಎಫೆಕ್ಟ್ ಆಗೋದು ಹೈಕಮಾಂಡ್ ಅರಿವಿಗೂ ಕೂಡ ಇದೆ. ಹೀಗಿರುವಾಗ Yatnal ಅವರನ್ನ ವಿರೋಧಿಸಿ ಮುಂದಕ್ಕೆ ಹೋಗೋದಕ್ಕೂ ಕೂಡ ಒಂದ್ ರೀತಿ ಹೈಕಮಾಂಡ್ಗೆ ರಿಸ್ಕ್ ಅಂತಾನೆ ಹೇಳ್ಬಹುದು. ಇನ್ನು ಏಕಾಂಗಿಯಾಗಿ ಹೋಗಿ ಪಾರ್ಟಿ ಕಟ್ತೀನಿ ಅಂತ Yatnal ಅಂದ್ಕೊಂಡ್ರು ಕೂಡ ಅದು ಅಂದ್ಕೊಂಡಷ್ಟು ಈಸಿ ಅಲ್ಲ. ಬಿಜೆಪಿ ಕೂಡ ಅವರನ್ನ ಕಳೆದುಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳ್ಬಹುದು. ಯಾಕಂದ್ರೆ ಈ ಹಿಂದೆ BSY BJP ಬಿಟ್ಟು ಹೋದಾಗ ಕರ್ನಾಟಕದಲ್ಲಿ ಬಿಜೆಪಿಗೆ ಸೋಲಾಗಿತ್ತು. ಅದರ ದೊಡ್ಡ ಎಫೆಕ್ಟ್ ಅನ್ನ ಬಿಜೆಪಿ ಅನುಭವಿಸಿತ್ತು. ಇನ್ನು Yatnal ವಿಚಾರದಲ್ಲೂ ಹಾಗೆ ಆಗ್ಬಿಟ್ರೆ ಮುಂದೆ ಅಧಿಕಾರಕ್ಕೆ ಅಂದ್ರೆ 2028ಕ್ಕೆ ಏನು ನಾವು ಅಧಿಕಾರಕ್ಕೆ ಬರಬೇಕು ಅಂತ ಕನಸು ಕಾಣ್ತಾ ಇದೆಯೋ ಇದಕ್ಕೆ ಒಂದು ದೊಡ್ಡ ಹೊಡೆತ ಬಿದ್ದಾಗತ್ತೆ. ಹಾಗಂದ್ ಮಾತ್ರಕ್ಕೆ ಪಕ್ಷದಲ್ಲಿ ಇದ್ರೂ ಕೂಡ ಈ ಬಹಿರಂಗವಾಗಿ ಅವರು ಕೊಡುವಂತ ಕೆಲವೊಂದು ಪಕ್ಷ ವಿರೋಧಿ ಹೇಳಿಕೆಗಳಿಂದಾನು ಡ್ಯಾಮೇಜ್ ಆಗೋದನ್ನ ನಿಲ್ಸೋದಕ್ಕಾಗ್ತಾ ಇಲ್ಲ. ಇನ್ನು Yatnal ಅವರೇನಾದ್ರೂ ಪಕ್ಷ ಬಿಟ್ಟು ಹೋದ್ರೆ ಅದರ ಎಫೆಕ್ಟ್ ಏನಾಗುತ್ತೆ, ಅವರ ಶಕ್ತಿ ಏನು, ಅವರ ವೋಟ್ ಬ್ಯಾಂಕ್ ಏನು ಅನ್ನೋದು ಆ ನಂತರವಷ್ಟೇ ತಿಳಿಯೋ ವಿಚಾರ. ಆದ್ರೆ Yatnal ಹೋಗ್ತಾರೋ ಇಲ್ವೋ ಅನ್ನೋದು ಸದ್ಯಕ್ಕಂತೂ ಇನ್ನೊಂದು 2-3 ದಿನಗಳಲ್ಲಿ ಗೊತ್ತಾಗಬಹುದು. ಆದ್ರೆ ಇಲ್ಲಿ ಹೈಕಮಾಂಡ್ ಇನ್ನೊಂದು ಹೆಜ್ಜೆಯನ್ನ ಸೂಕ್ಷ್ಮವಾಗಿ ಇಟ್ಟಿರೋದನ್ನ ಗಮನಿಸಬಹುದು. Yatnalಗೆ ಏನಾದ್ರೂ ಶಿಕ್ಷೆಯನ್ನ ಕೊಡಬಹುದು, ಒಂದಷ್ಟು ಕ್ರಮವನ್ನ ಕೈಗೊಳ್ಳಬಹುದು ಅನ್ನೋದ್ರ ಜೊತೆಗೆ ವಿಜಯೇಂದ್ರ ತಾಳಕ್ಕೇನೆ ಕುಣಿತಾ ಇಲ್ಲ ಅನ್ನೋದನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ವಿಜಯೇಂದ್ರ ಅವರಿಗೆ ಅಷ್ಟೊಂದು ಕಂಪ್ಲೀಟ್ ಫ್ರೀಡಮ್ ಅನ್ನ ಕೊಟ್ಟಿಲ್ಲ. ಯಾಕೆಂದ್ರೆ ವಿಜಯೇಂದ್ರ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಸಂಬಂಧಪಟ್ಟ ಹಾಗೆ ಅದನ್ನ ಹಾಗೆ ತಡೆ ಹಿಡಿದಿದೆ. ಸೊ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ಒಪ್ಪೋದಿಲ್ಲ. ಇಲ್ಲಿ ಹೈಕಮಾಂಡ್ಗೆ ಬೇಕಿರೋದು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಟೀಮ್ ಆಗಿ ಕೆಲಸ ಮಾಡಬೇಕು ಅನ್ನೋದು. ಹೀಗಿರುವಾಗ Yatnal ಹಾಗೆ ವಿಜಯೇಂದ್ರ ಮಧ್ಯೆ ಉಂಟಾಗಿರುವಂತಹ ಈ ದೊಡ್ಡ ಮಟ್ಟದ ಕಂದಕವನ್ನ ಯಾವ ರೀತಿ ಸರಿ ಮಾಡುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಇಲ್ಲಿ ಬಿಜೆಪಿಯ ವಿಚಾರದಲ್ಲಿ ಗಮನಿಸೋದಾದ್ರೆ ಅಧಿಕಾರದಲ್ಲಿದ್ದಾಗ ಒಂದಷ್ಟು ಸ್ಥಾನಗಳಿಗೆ ಅಧಿಕಾರಕ್ಕೆ ಕಿತ್ತಾಟ ನಡೆಯೋದು ಕಾಮನ್. ಇಲ್ಲಿ ಬಿಜೆಪಿ ಅಧಿಕಾರದಲ್ಲೇ ಇಲ್ಲ, ಆದ್ರೂ ಯಾಕೆ ಇಷ್ಟೊಂದು ಕಿತ್ತಾಟ, ಯಾಕೆ ನಾಯಕರು ಇಮ್ಮೆಚೂರಿಟಿಯನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಎಲ್ಲರೂ ಪ್ರಶ್ನೆ ಮಾಡೋ ಹಾಗಾಗಿದೆ. ಇಲ್ಲಿ ಬಿಜೆಪಿ ನಾಯಕರ ಹಠದಿಂದ ಪಕ್ಷ ನಾಶವಾಗುತ್ತೆ ಅನ್ನೋ ಸಂದೇಶವನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಫೇಸ್ ಟು ಫೇಸ್ ನಿಂತು ಮಾತನಾಡೋದಕ್ಕೆ ಆಗದ ಸ್ಥಿತಿಗೆ ತಂದ್ಕೊಂಡಿದ್ದಾರೆ ಒಂದೇ ಪಕ್ಷದಲ್ಲಿ ಇದ್ರೂ ಕೂಡ. ಹೀಗೆ ಆದ್ರೆ ರಾಜ್ಯದಲ್ಲಿ ಬಿಜೆಪಿ ಭದ್ರವಾಗಿ ನೆಲೆಯೂರೋದಕ್ಕೆ ಸಾಧ್ಯನಾ ಅನ್ನುವಂತ ಪ್ರಶ್ನೆ. ವಿಜಯೇಂದ್ರ ಅವರು ತುಂಬಾ ಆತ್ಮವಿಶ್ವಾಸದಿಂದ ಏನೋ ಈಗ ಮಾತನಾಡ್ತಿದ್ದಾರೆ. ಮೊದಲೇ ಹೇಳಿದ್ರು ಒಂದು 8-10 ದಿನದಲ್ಲಿ ಗೊತ್ತಾಗುತ್ತೆ ಅಂತ. ಇದೇ ತಿಂಗಳ 22ನೇ ತಾರೀಕಿಗೆ ರಾಜ್ಯಾಧ್ಯಕ್ಷ ಯಾರು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದರ ಜವಾಬ್ದಾರಿಯನ್ನ ಹೊತ್ಕೊಂಡಿರೋ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಮತ್ತೊಂದು ಸುತ್ತಿನ ಮಾತುಕತೆಯನ್ನ ನಡೆಸಬಹುದು ನಾಯಕರ ಜೊತೆ. ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮರು ಆಯ್ಕೆ ಮಾಡಲಾಗುತ್ತೆ ಅಂತಾನೆ ಹೇಳಲಾಗ್ತಾ ಇರೋದ್ರಿಂದ ಮತ್ತೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ತನ್ನಲ್ಲೇ ಉಳಿಸ್ಕೊಂಡ ಮೇಲೆ Yatnal ಟೀಮ್ ನಡೆ ಏನಿರಬಹುದು? ನಿಜಕ್ಕೂ ಪಕ್ಷ ಬಿಟ್ಟು ಹೋಗ್ತಾರಾ ಅಥವಾ ಪಕ್ಷದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಹೈಕಮಾಂಡ್ ಬೇರೆ ಯಾವ್ದಾದ್ರೂ ಸ್ಥಾನಮಾನವನ್ನ ಕೊಟ್ಟು ಅವರನ್ನ ಸಮಾಧಾನ ಮಾಡುತ್ತಾ? ಈಗಿರುವಂತ ಆರ್ ಅಶೋಕ್ಗೇನು ವಿಪಕ್ಷ ನಾಯಕನ ಸ್ಥಾನ ಇದೆ, ಆ ಸ್ಥಾನಕ್ಕೇನಾದ್ರೂ Yatnal ಅವರನ್ನ ತಂದು ಕೂರಿಸುತ್ತಾ? ಕಾದು ನೋಡ್ಬೇಕು.